ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಓಪನ್ ಪೋರ್ಸ್. ಎಸ್, ಪ್ರತಿಯೊಬ್ಬರಿಗೂ ಓಪನ್ ಪೋರ್ಸ್ ಇದ್ದೇ ಇರುತ್ತೆ. ಅವ್ರು ಎಷ್ಟೇ ಚೆನ್ನಾಗಿರಲಿ, ಏನೇ ಇರಲಿ. ಸೊ ಈಗ ನಿಮಗೆ ನನಗೆ ನನ್ನ ಫೇಸ್ ಕ್ಯಾಮ್ರಾದಿಂದ ಈಗ ಕಾಣಿಸ್ತಿರ್ಬೋದು, ಬಟ್ ನನ್ನ ಫೇಸ್ ಕೂಡ ಇಲ್ಲಿ ಇಷ್ಟು ಈ ಕಡೆ ಓಪನ್ ಪೋರ್ಸ್ ಇದೆ, ಬಟ್ ಕಾಣಿಸಲ್ಲ ಅಷ್ಟೇ, ಸ್ವಲ್ಪ ಇದೆ. ತುಂಬ ಜನಕ್ಕೆ ಓಪನ್ ಪೋರ್ಸ್ ಪ್ರಾಬ್ಲಮ್ ಇರುತ್ತೆ. ಅವ್ರು ಎಷ್ಟೇ ಚೆನ್ನಾಗಿದ್ದು, ಎಷ್ಟೇ ವೈಟ್ ಇದ್ದು ಇದ್ರೂ ಮೇಕಪ್ ಮಾಡಿದಾಗ ಅದೊಂಥರ ಪಾಚಿ ಪಾಚಿ ಒಂಥರ ತೂತ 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 ಕಾಣಿಸಿದಾಗ ನಿಜವಾಗ್ಲೂ ಚೆನ್ನಾಗಿ ಕಾಣಿಸಲ್ಲ. ಸೊ ಇವತ್ತಿನ ನನ್ನ ವಿಡಿಯೋದಲ್ಲಿ ಓಪನ್ ಪೋರ್ಸ್ನ ನಾವು ಹೇಗೆ ಮನೆಯಲ್ಲೇ ಇರೋವಂಥ ಪದಾರ್ಥ ಯೂಸ್ ಮಾಡ್ಕೊಂಡು ಹೋಗಿಸ್ಕೋಬೋದು. ಇದನ್ನು ಯೂಸ್ ಮಾಡ್ತಾ ಬಂದರೆ ನಿಜವಾಗ್ಲೂ ಹೋಗುತ್ತೆ. ನನಗೆ ತುಂಬ ಇತ್ತು ಓಪನ್ ಪೋರ್ಸು ಫ್ರೆಂಡ್ಸ್. ನನಗೆ ಈ ಪ್ಲೇಸಲ್ಲಿ ತುಂಬ ಪಿಂಪಲ್ಸ್ ಆಗಿತ್ತು. ಪಿಂಪಲ್ ಕಿತ್ತಿ ಕಿತ್ತಿ ನನಗೆ ಓಪನ್ ಪೋರ್ಸ್ ಆಗಿತ್ತು. ಓಪನ್ ಪೋರ್ಸ್ ಇದ್ದೇ ಒಂದು ರೀಸನ್ಗೆ ಆಗುತ್ತೆ ಅಂತ ಏನಿಲ್ಲ, ತುಂಬ ರೀಸನ್ಸ್ ಬೇಕು. ಬಟ್ ನನಗಾಗಿದ್ದು ಪಿಂಪಲ್ಸಿಂದ ಅಂತೀನಿ. ಬಟ್ ಈ ಕಡೆ ಯಾವುದೇ ಥರ ಓಪನ್ ಪೋರ್ಸ್ ಇಲ್ಲ. ಆ್ಯಂಡ್ ಈ ಕಡೆ ಒಂದು ಸ್ವಲ್ಪ ಇದೆ. ಜಾಸ್ತಿ ಜಾಸ್ತಿ ಅದು ಆಯಿಲಿ ಸ್ಕಿನ್ಗಾಗತ್ತೆ. ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಅಷ್ಟು ಕಾಣಿಸಲ್ಲ. ಬಟ್ ಓಕೆ, ಒಂದು ಫಂಕ್ಷನ್ ಇದೆ ಅಲ್ಲ, ಸೊ ಅಪ್ಲೈ ಮಾಡ್ಕೊಳ್ಳೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಪ್ಲೈ ಮಾಡ್ತಿದ್ದೀನಿ. ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ ಬರೀ ಓಪನ್ ಪೋರ್ಸ್ ಅಷ್ಟೇ ಹೋಗದೆ ಪಿಂಪಲ್ ಮಾರ್ಕ್, ಟ್ಯಾನಿಂಗ್ ಕೂಡ ಹೋಗುತ್ತೆ, ನಿಮ್ಮ ಫೇಸ್ ಗ್ಲೋಯಿಂಗ್ ಕೂಡ ಆಗುತ್ತೆ. ಹಾಗಾದರೆ ಅದು ಯಾವುದು ಅಂತ ನಿಮಗೆ ಯೋಚನೆ ಮಾಡ್ತಿದ್ದೀರಾ? ಹೋಗಿ ನೋಡ್ಕೊಂಡು ಬನ್ನಿ ನಾನು ಯಾವ್ಯಾವ ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ಈ ಪ್ಯಾಕ್ ರೆಡಿ ಮಾಡಿದ್ದೀನಿ ಅಂತ.
ಫ್ರೆಂಡ್ಸ್, ಇಲ್ಲಿ ನಾನೊಂದು ಸ್ಪೂನು ಏನು ಮಾಡ್ತಿದ್ದೀನಿ ಅಂದರೆ ಹಾಲಿನ ಪೌಡರ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ತಗೊಳ್ಳಿ ಸಾಕು. ಇದು ನಮ್ಮ ಪಾಪುಗೆ ನಮಗೆ ಶಿಶ್ವಾರದಲ್ಲಿ ಕೊಡ್ತಾರೆ, ಅದನ್ನು ಯೂಸ್ ಮಾಡ್ತಿದ್ದೀನಿ. ನೀವು ಅಂಗಡಿಯಲ್ಲಿ ಸಿಗತ್ತೆ ಕೇಳಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಜೇನುತುಪ್ಪ ಹಾಕ್ತಾಯಿದ್ದೀನಿ. ತುಂಬ ಒಳ್ಳೆಯದಿದು. ಎರಡು ಕೂಡ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನೀರು ಹಾಕ್ಕೊಂಡು, ಓಕೆನಾ? ನೀಟಾಗಿ ಈಗ ಒಂದು ಪ್ಯಾಕ್ ರೆಡಿ ಆಯಿತು ಗಾಯ್ಸ್. ಬನ್ನಿ ಇದನ್ನು ಅಪ್ಲೈ ಮಾಡಿ ಇದರಲ್ಲಿರೋ ಬೆನಿಫಿಟ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ತುಂಬ ಚೆನ್ನಾಗಿ
ಪ್ಯಾಕ್ ರೆಡಿ ಆಗಿದೆ, ನೋಡ್ಕೊಂಡು ಬಂದ್ರಲ್ಲ. ಎಸ್, ತುಂಬಾ ಒಂದು ಒಳ್ಳೊಳ್ಳೆ ಇಂಗ್ರೀಡಿಯೆಂಟ್ ಇದೆ. ಸೊ ಇದು ಮಿಲ್ಕ್ ಪೌಡರ್ನೇ ನಾನು ಏನಕ್ಕೆ ಚಾಯ್ಸ್ ಮಾಡಿದ್ದು ಅಂದರೆ, ಮಿಲ್ಕಲ್ಲಿ ನೀವು ಮಿಲ್ಕ್ ಪೌಡರ್ ಆದರೂ ಯೂಸ್ ಮಾಡ್ಬೋದು, ಮಿಲ್ಕ್ ಆದರೂ ಯೂಸ್ ಮಾಡ್ಬೋದು. ಆದರೆ ಕಾಯಿಸದೇ ಇರೋವಂತಹ ಮಿಲ್ಕ್ ಯೂಸ್ ಮಾಡಿ, ಓಕೆನಾ? ಮಿಲ್ಕಲ್ಲಿ ಲ್ಯಾಕ್ಟಿಕ್ ಆಸಿಡ್ ತುಂಬ ಇರೋದ್ರಿಂದ ಅದು ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ನಿಜ ನೀವು ಗ್ಲೋಯಿಂಗ್ ಕಾಣಬೇಕು, ಗ್ಲಾಸ್ ಸ್ಕಿನ್ ಆಗಬೇಕು ಅನ್ನೋರು ಕೂಡ ಇದು ಈ ಪ್ಯಾಕ್ ಟ್ರೈ ಮಾಡ್ಬೋದು.
ಇದನ್ನು ಯೂಸ್ ಮಾಡೋದ್ರಿಂದ ಪಿಂಪಲ್ ಕೂಡ ಹೋಗುತ್ತೆ, ಪಿಂಪಲ್ ಮಾರ್ಕು ಕೂಡ ಹೋಗುತ್ತೆ. ನಾನು ಆಗಲೇ ಹೇಳ್ದಂಗೆ ಲ್ಯಾಕ್ಟಿಕ್ ಆಸಿಡ್ ಇರೋದ್ರಿಂದ ಅದು ನಮ್ಮ ಸ್ಕಿನ್ನನ್ನು ನೀಟಾಗಿ ಪೋರ್ಸ್ ಎಲ್ಲ ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಪಿಂಪಲ್ ಮಾರ್ಕ್ ಹೋಗೋಕ್ಕೂ ಕೂಡ ಮಿಲ್ಕ್ ಪೌಡರಿಂದ ತುಂಬ ಒಳ್ಳೆ ಬೆನಿಫಿಟ್ ಇದೆ. ನೆಕ್ಸ್ಟು ಜೇನುತುಪ್ಪ ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಆಗಿರೋದ್ರಿಂದ ಅದು ನಮ್ಮ ಸ್ಕಿನ್ನನ್ನು ವೈಟನಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಪಿಂಪಲ್ ಮಾರ್ಕ್ ಹೋಗಿದ್ರು ಕೂಡ ಹೆಲ್ಪ್ ಮಾಡುತ್ತೆ. ಈ ಥರ ಕಣ್ಣು ಮುಚ್ಕೊಂಡು ನೀವು ಕಣ್ಣು ಕೆಳಗೂ ಕೂಡ ಅಪ್ಲೈ ಮಾಡ್ಬೋದು. ಅದರಿಂದ ಡಾರ್ಕ್ ಸರ್ಕಲ್ಸ್ ಆಗಿದರೆ ಅದು ಕೂಡ ಓಕೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಗೈಸ್, ಓಕೆನಾ? ನೋಡಿ, ಈಗ ನಾನು ಫುಲ್ಲು ಅಪ್ಲೈ ಮಾಡಿದ್ದೀನಿ. ಈ ರೀತಿ ಅಪ್ಲೈ ಮಾಡ್ಕೊಂಡು ಒಂದು 10 ಅಥವಾ ಒಂದು 15 ಮಿನಿಟ್ಸ್ ಬಿಟ್ಟು ನೀವು ವಾಶ್ ಮಾಡ್ಬೋದು. ಈಗ ನಾನು ಇದನ್ನು ಒಂದು 15 ಮಿನಿಟ್ಸ್ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಫೇಸ್ಗೆ ಏನೋ ಒಂಥರ ಗ್ಲಾಸ್ ಗ್ಲಾಸ್ ಕಾಣಿಸ್ತಾ ಇದೆ ನಿಮಗೆ. ಇದು ಸ್ವಲ್ಪ ಡ್ರೈ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಗ್ಲಾಸ್ ಕಾಣಿಸ್ತಾ ಇದೆ. ನೀವು ಡೈಲಿ ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಯಾವ ಏಜವ್ರು ಕೂಡ ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಕಳಿಗೂ ಕೂಡ ಇದನ್ನು ಯೂಸ್ ಮಾಡಿ. ಒಂದು ಸತ ನನ್ನ ಮಗಳಿಗೂ ನಾನು ಇದನ್ನು ಯೂಸ್ ಮಾಡ್ತೀನಿ. ಆ್ಯಂಡ್ ಬಾಯ್ಸು ಗರ್ಲ್ಸ್ ಇಬ್ಬರಲ್ಲಿ ಯಾರಾದರೂ ಯೂಸ್ ಮಾಡ್ಬೋದು. ಇದು ಡ್ರೈ ಆಗಿದೆ. ಈಗ ನಾನು ಹೋಗಿ ಫ್ರೆಂಡ್ಸ್ ನೋಡಿ, ಇವಾಗ ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೀವೇ ಐಡೆಂಟಿಫೈ ಮಾಡ್ಬೋದು ರಿಸಲ್ಟು. ನಿಜ ಇದನ್ನು ಖಂಡಿತ 100ಗೆ 200% ವರ್ಕ್ ಆಗುತ್ತೆ, ಇದಕ್ಕೆ ನಾನು guarantee. And all skin type, sensitive ಸ್ಕಿನ್ನವ್ರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye. Please like, share.